Sukta ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞೆ ಶಿಮುಳೂರು. ರಾಜ್ಯ ಸರ್ಕಾರದ ಪಾಲು ಬಂಡವಾಳ ಹೊಂದಿರುವ ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಪುತ್ತೂರು ಇದರ ಮುಂಗಾರು ಹಂಗಾಮ ಎಂಬ ಮಳೆಗಾಲದ ಠೇವಣಿ ಹಾಗೂ ಚಿನ್ನಾಭರಣ ಸಾಲಕ್ಕೆ ಹೊಸ ಆಫರ್ ಬಿಡುಗಡೆಯ ಕರಪತ್ರ ಬಿಡುಗಡೆಯು ಜೂನ್ ಐದರಂದು ಸಿದ್ದಕಟ್ಟೆ ಶಾಖೆಯಲ್ಲಿ ನಡೆಯಿತು. ಒಂದು ವರ್ಷದ ನಿರಕು ಠೇವಣಿ ಹತ್ತು ಶೇಕಡ ಹಾಗೂ ಚಿನ್ನಾಭರಣ ಸಾಲಕ್ಕೆ ಪ್ರತಿ ಗ್ರಾಂಗೆ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಇದ್ದು ರೂಪಾಯಿ ನೂರಕ್ಕೆ ಬಡ್ಡಿ ದರ ಎಂಬತ್ತೈದು ಪೈಸೆ ಮಾತ್ರ ಆಗಿರುತ್ತದೆ. ಸಂಗಬೆಟ್ಟು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸುರೇಶ್ ಕುಲಾಲ್ ಕರಪತ್ರವನ್ನ ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಟ್ಟಡ ಮಾಲಕರಾದ ದಾಮೋದರ ಪೂಜಾರಿ ಮತ್ತು ಗ್ರಾಹಕರಾದ ನಾಗೇಶ ಶೆಟ್ಟಿಗಾರ್, ನವೀನ್ ಶೆಟ್ಟಿ, ವಸಂತ ಆಚಾರ್ಯ, ಹರೀಶ್ ಶೆಟ್ಟಿ, ಸುನೀತಾ, ಪುರುಷೋತ್ತಮ ಭಂಡಾರಿ, ಶಾಖೆಯ ಸಿದ್ದಕಟ್ಟೆ ಪ್ರಬಂಧಕರಾದ ಎಂ ರತೀಶ್, ಸಿಬ್ಬಂದಿಗಳಾದ ಚೇತನ ಉಪಸ್ಥಿತರಿದ್ದರು.